ಫುಟ್ಪಾತ್ನಲ್ಲಿ ಹೀಗೆ ಟೆಂಟ್ಗಳಲ್ಲಿ, ಶೆಡ್ಗಳಲ್ಲಿ ಮತ್ತು ಪಾರ್ಕಿಂಗ್ ಜಾಗದಲ್ಲಿ ನಿಲ್ಲಿಸಿರೋ ಕಾರಿನಲ್ಲಿ ಬಡವರ ಜೀವನ ನಿತ್ಯ ನರಕದಂತಿದೆ. ಈ ಕರುಳು ಹಿಂಡೋ ದೃಶ್ಯಗಳು ಯಾವುದೋ ಆಫ್ರಿಕಾದ ದುರ್ಬರ ದೇಶದ್ದಲ್ಲ, ಬದಲಾಗಿ ಜಗತ್ತಿನ ಶ್ರೀಮಂತ ದೇಶ ಅಮೆರಿಕದ್ದು. ಅಮೆರಿಕನ್ ಡ್ರೀಮ್ ಅನ್ನೋದು ವಿಶ್ವದ ಬಹುತೇಕ ಜನಗಳ ಜೀವಮಾನದ ಕನಸು. ಹೇಗಾದರೂ ಸರಿಯೇ ಅಮೆರಿಕಕ್ಕೆ ಹೋಗಿ ಅಲ್ಲಿ ಬದುಕಬೇಕು ಅನ್ನೋ ಆಸೆ. ವಿಶ್ವದ ಶ್ರೀಮಂತ ದೇಶದಲ್ಲಿ ಐಷಾರಾಮಿ ಬದುಕಿನ ಕನಸು ಕಂಡವರು ವಿಶ್ವದ ಎಲ್ಲ ಕಡೆ ಸಿಗ್ತಾರೆ. ಆದ್ರೆ ದೂರದ ಬೆಟ್ಟ ನುಣ್ಣಗೆ ಅನ್ನೋ ಗಾದೆಯಂತೆ ಅಮೆರಿಕದಲ್ಲಿ ಬಡತನ ಅನ್ನೋದು ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಲೇ ಇದೆ. ಅಮೆರಿಕದಲ್ಲಿ ಬಡತನ ಅಂದ್ರೇನೆ ಆಶ್ಚರ್ಯವಾಗೋದು ಸಹಜ. ಆದ್ರೆ ಇದು ಆ ದೇಶದ ಕ್ರೂರ ಸತ್ಯ. ಹೌದು, ಅಮೆರಿಕದಂತಹ ಅಮೆರಿಕದಲ್ಲಿ ಬರೋಬ್ಬರಿ ನಾಲ್ಕು ಕೋಟಿ ಜನ ಕಡುಬಡವರು. ಅಂದ್ರೆ ದೇಶದ ಮೂವತ್ತೊಂಬತ್ತು ಕೋಟಿ ಜನಸಂಖ್ಯೆಯಲ್ಲಿ ಶೇಕಡ ಹನ್ನೆರಡರಷ್ಟು ಜನ ಬಡವರು. ಅಮೆರಿಕದಲ್ಲಿ ವಾರ್ಷಿಕ ಇಪ್ಪತ್ತೈದು ಸಾವಿರ ಡಾಲರ್ಗಿಂತಲೂ ಕಡಿಮೆ ಆದಾಯ ಹೊಂದಿರುವವರನ್ನ ಬಡವರು ಎಂದು ಪರಿಗಣಿಸಲಾಗುತ್ತೆ. ಎರಡು ಸಾವಿರದ ಎಂಟರ ಆರ್ಥಿಕ ಹಿಂಜರಿತದ ನಂತರ ಅಮೆರಿಕದ ಜನ ಇನ್ನೂ ಆರ್ಥಿಕವಾಗಿ ಚೇತರಿಸಿಕೊಂಡಿಲ್ಲ. ನಿರುದ್ಯೋಗದ ಪ್ರಮಾಣ ನಿರಂತರವಾಗಿ ಏರಿಕೆಯಾಗ್ತಿರೋದ್ರಿಂದ ಅಮೆರಿಕದಲ್ಲಿ ಬಡವರ ಸಂಖ್ಯೆ ನಿರಂತರವಾಗಿ ಹೆಚ್ಚುತ್ತಲೇ ಇದೆ. ಅಮೆರಿಕದ ಮಹಾನಗರಗಳು ಮತ್ತು ಎರಡನೇ ಹಂತದ ನಗರಗಳಲ್ಲೇ ಬಡತನದ ಪ್ರಮಾಣ ಹೆಚ್ಚಾಗಿದೆ. ಅಮೆರಿಕದ ಬಡತನ ಅಂದ್ರೆ ಅಂತಿಂಥ ಬಡತನವಲ್ಲ. ಇಲ್ಲಿರೋ ಬಹುತೇಕ ಬಡವರಿಗೆ ಮನೆಗಳೇ ಇಲ್ಲ. ಕೆಲಸ ಕಳೆದುಕೊಂಡವರು ಅಪಾರ್ಟ್ಮೆಂಟ್ಗಳ ಬಾಡಿಗೆ ಕಟ್ಟಲಾಗದೆ ಕೆಲವೇ ದಿನಗಳಲ್ಲಿ ಬೀದಿ ಪಾಲಾಗ್ತಾರೆ. ಬಾಡಿಗೆ ಕೊಡದೇ ಇದ್ರೆ ಇಲ್ಲಿ ಹದಿನೈದೇ ದಿನಗಳಲ್ಲಿ ಮನೆಯವರನ್ನೆಲ್ಲ ಮುಲಾಜಿಲ್ಲದೆ ಹೊರಹಾಕಲಾಗುತ್ತೆ. ಹಾಗೆ ಮನೆ ಕಳೆದುಕೊಂಡು ಬೀದಿಗೆ ಬಿದ್ದವರು ರೋಡ್ ಸೈಡ್ಗಳಲ್ಲಿ ಟೆಂಟ್ಗಳನ್ನ ಹಾಕಿಕೊಂಡು ಜೀವನ ಸಾಗಿಸ್ತಾರೆ. ಇನ್ನು ದುರ್ಬರ ಪರಿಸ್ಥಿತಿ ಅಂದ್ರೆ ಅಮೆರಿಕದಂತಹ ದೇಶದಲ್ಲಿ ಸ್ವಂತ ಮನೆ ಇಲ್ಲದಿದ್ರೂ ಸ್ವಂತ ಕಾರುಗಳಿರುತ್ತವೆ. ಎಷ್ಟೋ ಜನ ಕಾರಿನಲ್ಲೇ ತಮ್ಮ ಬದುಕು ಕಳೆಯುತ್ತಿದ್ದಾರೆ. ದಾಂಪತ್ಯ ಜೀವನದಿಂದ ವಿಮುಖರಾದವರು ಏಕಾಂಗಿಯಾಗಿ ಮನೆಗಳಿಲ್ಲದೆ ಕಾರಿನಲ್ಲೇ ಜೀವನ ಕಳೀತಾರೆ. ಕಾರಿನಲ್ಲೇ ಕೆಲಸಕ್ಕೆ ಹೋಗೋದು, ಮತ್ತೆ ಫ್ರೀ ಪಾರ್ಕಿಂಗ್ ಜಾಗಕ್ಕೆ ಬಂದು ಕಾರಿನಲ್ಲೇ ಮಲಗೋದು. ಕೆಲವು ಎನ್ ಜಿ ಒಗಳು ಕಟ್ಟಿಕೊಟ್ಟಿರೋ ಶೌಚಾಲಯ, ಸ್ನಾನದ ಗೃಹಗಳಲ್ಲೇ ನಿತ್ಯ ಕರ್ಮಗಳನ್ನ ಮುಗಿಸಿಕೊಳ್ತಾರೆ. ಕೆಲವು ಸ್ವಯಂ ಸೇವಕರು ಅಲ್ಲಿನ ಪಿಜ್ಜಾ ಸ್ಟೋರ್ಗಳಲ್ಲಿ ಸೇಲ್ ಆಗದೆ ಉಳಿದಿರೋ ಪಿಜ್ಜಾಗಳನ್ನ ಸಂಗ್ರಹಿಸಿ ಹಸಿವಿನಲ್ಲಿರೋ ಬಡವರಿಗೆ ಹಂಚುತ್ತಾರೆ.
ಹೀಗೆ ಜೀವನ ಸಾಗಿಸ್ತಿರೋ ಲಕ್ಷಾಂತರ ಬಡವರು ಅಮೆರಿಕದಲ್ಲಿದ್ದಾರೆ. ಇದು ಜಗತ್ತಿನ ಶ್ರೀಮಂತ ದೇಶದಲ್ಲಿ ಕಿತ್ತು ತಿನ್ನೋ ಬಡತನದ ಬಡವರ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, Kannada News Adda ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.